ಒಬ್ಬರೊಬ್ಬರು ಒಬ್ಬರು ಒಬ್ಬರು
ವಿಚಾರದಲ್ಲಿ ಇಡೀ ಬಿಜೆಪಿ ಒಗ್ಗಟ್ಟಾಗಿದೆ. C T Ravi ಅವರ ವಿಚಾರದಲ್ಲಿ ಎಲ್ಲ ಒಂದ್ ಕಡೆ ಎರಡನೇ ಹಂತದ ಪ್ರವಾಸ ಕೈಬಿಟ್ಟು ಪಕ್ಷದ ವೇದಿಕೆಯಲ್ಲೇ C T Ravi ಅವರ ವಿಚಾರನೂ ಸೇರಿದಂತೆ ಹೋರಾಟ ಮಾಡ್ತಾರೆ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. ಆ, ಇಷ್ಟಾದ್ರೂ ಕೂಡ ಸರ್, ಈಗ ಪ್ರತ್ಯೇಕ ಸಭೆ ಮಾಡ್ತಾ ಇದ್ದೀರಾ ಸರ್, ಏನು
ನೀವು ಮತ್ತೆ ನಿಮಗೆ ಹೇಳ್ತೀನಿ ನಾನು, ನಾವು ಮಾಡ್ತಾ ಇರೋದು ಭಿನ್ನಮತ ಅಲ್ಲ. ಇಲ್ಲ, ನೀವು ಹೇಳ್ತಾ ಇರೋದು ಅದ ಅರ್ಥ.
ಭಿನ್ನಮತ ಹೇಳಿಲ್ಲ ನಾನು, ಭಿನ್ನಮತ ಹೇಳಿಲ್ಲ, ಪ್ರತ್ಯೇಕ ಸಭೆ ಹೇಳಿದ್ ನಾನು.
ಒಂದು ನಿಮಿಷ ಇಲ್ಲ, ವಾದ ಮಾಡಬೇಡಿ, ನನ್ನ ಉತ್ತರ ಕೇಳಿ. ವಾದ ವಾದ ಮಾಡಬೇಡಿ, ಉತ್ತರ ಕೇಳಿ. ಪ್ರತ್ಯೇಕ ಅಂದ್ರೆ ಅರ್ಥನೇ ಅದು. ನಾವು ಹೇಳ್ತಾ ಇರೋದು ಅಲ್ಲ, ಅವ್ರಿಗೆ ಅವ್ರಿಗೆ ಹೇಳ್ಬೇಕಾಗಲ್ಲ.
ಇಲ್ಲ ಇಲ್ಲ ಹೇಳಿ.
ಅಲ್ಲ, ನಾವು ಹೇಳ್ತಾ ಇರೋ ಉದ್ದೇಶನೇ ಅದು. ನಮ್ಮ ಉದ್ದೇಶ ವಕ್ಫ್ ಬಗ್ಗೆ ಮಾಡ್ತಾ ಇದ್ದೀವಿ. ರೇ ಜನರ ಜನಸಾಮಾನ್ಯರ ಸಮಸ್ಯೆ ಇದು. ಹೀಗಾಗಿ ನಮ್ಮ ಬಿ ಜೆ ಪಿ ಮುಖಂಡರು ನಾವೆಲ್ಲ ಅದನ್ನು ಕೈಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಯಾರ್ಯಾರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೋ ಆಗಲಿ, ನಮಗೇನು ಅಭ್ಯಂತರ ಇಲ್ಲ. ಮತ್ತು ಅವರೇ ಇಂಡಿಪೆಂಡೆಂಟ್ ಮಾಡ್ತಾರ, ಮಾಡಲಿ, ಅದನ್ನು ಹೇಳಿದ್ದೀವಿ ನಾವು. ಸೊ ಹೀಗಾಗಿ ಇದು ಪ್ರತ್ಯೇಕ ಆ ಪ್ರತ್ಯೇಕ ಅಂತ ನೀವು ಬೈಫರ್ಕೇಟ್ ಮಾಡಬೇಡಿ ಮಾಧ್ಯಮದವರು.
ಇಲ್ಲ, ಯಾಕಂದ್ರೆ ನೀವು ಇತ್ತೀಚೆಗೆ ನೀವು
ಆಯಿತು, ನೆಕ್ಸ್ಟ್ ಕ್ವಶನ್.
ಸರ್, ಈಗ ಹಿರಿಯ ನಾಯಕರನ್ನ
ಅಲ್ಲ, ಅದೇ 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 ವಿಚಾರ ಸರ್. ಈಗ ಅಲ್ಲ, ಅದೇ
ಅದೇ ವಿಚಾರಕ್ಕೆ ಬ ಉತ್ತರ
ಸರಿಯಾಗಿ
ವಿಚಾರ
ಕೊಟ್ಟಾಯ್ತು ನಾನು.
ನಡ್ಸ್ಕೊಳ್ಳ
ಅಲ್ಲ
ಲಿಂಬಾವಳಿ ಸರ್, ಲಿಂಬಾವಳಿ ಸರ್, ಒಂದ್
ಕೊಡ್ತಾ ಇಲ್ಲ ಅಂತೇಳಿ ಆರೋಪ ಇತ್ತು.
ಸರ್, ಹೈಕಮಾಂಡ್
ಈಗ ಆ ಒಂದು ಕೆಲಸ ಆಗ್ತಾ ಇದೆಯಾ ಅಂತ ಸರ್?
ಒಂದು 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 ಒಬ್ಬೊಬ್ಬರೇ.
ಈಗ ಹಿರಿಯ ನಾಯಕರನ್ನ ಸರಿಯಾಗಿ ನಡ್ಸ್ಕೊಳ್ತಾ ಇಲ್ಲ, ಮೂಲೆ ಗುಂಪು ಮಾಡ್ಲಾಗ್ತಾ ಇದೆ ರಾಜ್ಯದಲ್ಲಿ ಅಂತ ಹೇಳಿ ಸರ್.
ಏನು ಇವತ್ತಿನ ಸಭೆಯ ಉದ್ದೇಶ ಅದಲ್ಲ. Thank you.
Sir, ಈಗ ಏನಂದ್ರೆ ನೀವು ಈ ತರ ಪ್ರತ್ಯೇಕ ಸಭೆ ಪ್ರತ್ಯೇಕ ಅಲ್ಲ ಅಂದ್ರೂ ಕೂಡ ನಡೆದ ಸಭೆ ಬೆನ್ನಲ್ಲಿ ಮಾಜಿ ಶಾಸಕರುಗಳ ಸಭೆ ಆಗತ್ತೆ. ಅವರು ನಿಮ್ಮನ್ನ ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಅಂತ ಬಿಂಬಿಸುವಂತ ಪ್ರಯತ್ನ ಮಾಡ್ತಾರೆ.
ಅವರು ಏನಾದ್ರು ಹೇಳ್ಕೊಳ್ಳಿ, ನಾವು ಮಾಡ್ತಾ ಇರೋದು ವಕ್ಫಿನ ವಿಚಾರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ವಾಲ್ಮೀಕಿ ಹೋರಾಟಕ್ಕೆ ನಮ್ಗೆ ಅನುಮತಿ ಸಿಗಲಿಲ್ಲ ಕೇಳಿ, ಅದಕ್ಕೆ ನಾವೇನು ಮಾಡಿದ್ದೀವಿ, ಸನ್ಮಾನ್ಯ Yatnal ಅವರು, Ramesh Jarkiholi ಅವರು, ನಾನು, Kumar Bangarappa ಅವರು ಕೋರ್ಟಿಗೆ ಹೋಗಿದ್ದೀವಿ ಆ ವಿಷಯವಾಗಿ.
ಓಕೆ,
ನಮ್ಮ ಹೋರಾಟ ನಮ್ಮ ಜನಪರವಾಗಿರ್ತಕ್ಕಂಥ ಹೋರಾಟಗಳು ನಮ್ಮ ನಮ್ಮ ಲೆವೆಲಲ್ಲಿ ಎಲ್ಲಿ ಎಷ್ಟು ಸಾಧ್ಯನೋ ಜನ ಜನಪರವಾದಂಥ ಕೈಗಳ ಹೋರಾಟಗಳನ್ನು ಮಾಡೋದಕ್ಕೆ, ಜನಪರ ಚಟುವಟಿಕೆ ಮಾಡೋದಕ್ಕೆ ನಮ್ಗೇನು ಸಾಧ್ಯನೋ ಅದನ್ನು ಮಾಡ್ತಾ ಇದ್ವಿ.
ಇನ್ನೊಂದು ಸರ್, ಸಬ್ ಸರ್, ಈಗ ಅಧಿವೇಶನದಲ್ಲಿ ಕೊಟ್ಟ ಉತ್ತರ ತೃಪ್ತಿಕರ ಆಗಿಲ್ಲ ಅಂತ ಭಾವನೆ ವ್ಯಕ್ತಪಡಿಸ್ತಿದ್ರಿ. ಸದನದೊಳಗೆ ನಡೆಸಿದ ಹೋರಾಟವೂ ಕೂಡ ತೃಪ್ತಿ ಅಂತ ಅನಿಸ್ತಾ ವಕ್ಫ್ ವಿಚಾರ ನಿಮಗೆ?
No comments.
Sir, ಈಗ ಹೈಕಮಾಂಡ್ ಭೇಟಿಗೂ ಮುನ್ನ ಬಿಜೆಪಿ ಒಳಗಿನ ಅಸಮಾಧಾನದ ಬಗ್ಗೆ ನಿಮ್ಮಲ್ಲಿ ಕೆಲವರೆಲ್ಲ ಮಾತಾಡ್ತಾ ಇದ್ರು. ಆ ನಂತರದಲ್ಲಿ ಕಡಿಮೆ ಆಗಿದೆ.
ಅವತ್ತು ಇವತ್ತಿನ ವಿಚಾರ ಅದಲ್ಲ. Thank you, thank you, thank you, thank you.
ಅಲ್ಲಲ್ಲ, ಆ ನಂತರದಲ್ಲಿ ಕಡಿಮೆ ಆಗಿರೋ ಕಾರಣ ಏನು? High command ಸೂಚನೆ ಕೊಟ್ಟಿದೆ, ಭರವಸೆ ಕೊಟ್ಟಿದೆ ಅಂತ
Ramesh sir, Ramesh sir, Ramesh sir,
ಇವತ್ತಿನ ವಿಚಾರ ಅಲ್ಲ.
ರಮೇಶ್ ಸರ್, ನಿಮ್ ಬೈಟ್ ಬೇಕು ಸರ್. ರಮೇಶ್ ಸರ್,
sir ನಿಮ್ದು ಬೇರೆ ಬೇರೆ ವಿಚಾರ
ಬೇರೆ ವಿಚಾರ ಇದೆ ಸರ್. ರಮೇಶ್ ಇಲ್ಲಿ ಇಲ್ಲಿ ಸರ್, ಇವ್ರು ಇಟ್ಕೊಳ್ಳಲ್ಲ, ಮಾಧ್ಯಮ ಮಿತ್ರ ಇದ್ದಾರೆ.
Sir. Sir.